ಮೋದಿ ಸರ್ಕಾರದಿಂದ ಕಾರ್ಮಿಕರ ಮೇಲೆ ಒಂದು ದಾಳಿಯಾಗಿದೆ.
8 ಗಂಟೆಗಳ ದುಡಿತದ ಅವಧಿಯನ್ನು 12 ಗಂಟೆಗೆ ಹೆಚ್ಚಿದ್ದಾರೆ.
ಪ್ರತಿಯೊಬ್ರು ಇವಾಗ ಬರೀ ಒಂದು ಗುತ್ತಿಗೆ ಕಾರ್ಮಿಕರಾಗಿ, ಇಲ್ಲ ದಿನಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇವತ್ತು ದೊಡ್ಡ ಸಂಖ್ಯೆಯ ಕಾರ್ಮಿಕರನ್ನ ಅಸಂಘಟಿತ ವಲಯಕ್ಕೆ ತಳ್ಳಲ್ಪಟ್ಟಲಾಗಿದೆ.
ಅಸಮಾನತೆ ತುಂಬಾನೇ ಜಾಸ್ತಿ ಆಗಿದೆ. ಆರ್ಥಿಕ ಅಸಮಾನತೆ ತುಂಬಾ ಜಾಸ್ತಿ ಆಗಿದೆ. ಕಾರ್ಮಿಕರ ಸ್ಥಿತಿಗತಿ ಏನಾಗಿದೆ ಅಂತ ನಾವು ನೋಡ್ತೀವಿ. ಮೊದಲನೇದಾಗಿ ಏನೇನು ಕಾರ್ಮಿಕರ ಕಾಯ್ದೆಗಳಿತ್ತು, 44 ಕಾಯ್ದೆಗಳನ್ನ ವಾಪಸ್ ತಗೊಂಡು 4 ಕೋಡ್ ಅಂತ ಈ ಮೋದಿ ಸರ್ಕಾರ ತಂದಿದ್ದು. ಇದರಲ್ಲಿ ಕಾರ್ಮಿಕರ ವಿರುದ್ಧ ಒಂದು ಮುಖ್ಯವಾದ ಕೆಲಸ ಮಾಡಿರೋದು ನಾವು ನೋಡ್ಬೇಕಾಗಿದ್ರೆ, ಕಾರ್ಮಿಕರ ಸಂಘಟನೆ ಮಾಡೋ ಹಕ್ಕಿಂದ ತಗೊಂಡು, ಅವ್ರಿಗೆ ಕನಿಷ್ಠ ವೇತನ ಸಿಗ್ಬೇಕಾಗಿರೋ ಹಕ್ಕಿಂದ ತಗೊಂಡು, ಮತ್ತೆ ESI ಇರಲಿ, PF ಇರಲಿ, ಅದರಿಂದ ತಗೊಂಡು ಎಲ್ಲಾದ ಮೇಲೇನೆ ತುಳಿಯೋದು ಒಂದು ಈ ಹೊಸ ಕಾಯ್ದೆಗಳೆಲ್ಲ ನಾವು ನೋಡ್ತೀವಿ. ಒಂದು ಉದಾಹರಣೆಗೆ ಕನಿಷ್ಠ ವೇತನಲ್ಲಿ ನಾವು ನೋಡ್ಬೇಕಾಗಿದ್ರೆ ಇವತ್ತು ಬಾಡಿಗೆಗೆ ಎಷ್ಟಾಗತ್ತೆ ಅಂತ ನೋಡ್ಬೇಕು, ಊಟಕ್ಕೆ ಎಷ್ಟಾಗತ್ತೆ ಅಂತ ನೋಡ್ಬೇಕು, ಬಟ್ಟೆಗೆ ಎಷ್ಟಾಗುತ್ತೆ ಅಂತ ನೋಡ್ಬೇಕು. ಹೊಸ ಕಾಯ್ದೆಯಲ್ಲಿ ನಾವು ನೋಡ್ಬೇಕಾಗಿದ್ರೆ ಅವ್ರು ಹೇಗೆ ಕ್ಯಾಲ್ಕುಲೇಷನ್ ಮಾಡಿದಾರೆ ಅಂದ್ರೆ, ಇವತ್ತಿನ ಒಂದು 1/3 ಸಿಕ್ಕಲ್ಲ ಕನಿಷ್ಠ ವೇತನದ ಹೆಸರಿನಲ್ಲಿ. ಅದು ಮಾತ್ರ ಅಲ್ಲ, ಸಂಘಟನೆ ಮಾಡಿದ್ರೆ ಯಾವ್ಯಾವ ಕ್ರಮ ತಗೋತಾರೆ, ಸ್ಟ್ರೈಕ್ ಮಾಡಿದ್ರೆ ಪೆನಲ್ಟಿ ಜಾಸ್ತಿ ಮಾಡಿರೋದು, ಎಷ್ಟು ಮಟ್ಟಕ್ಕೆ ತುಳಿದಿದ್ದಾರೆ ಅಂತ ನೋಡ್ತೀವಿ. ಎರಡನೇದಾಗಿ ನಾವು ನೋಡ್ಬೇಕಾಗಿದ್ರೆ 10 ವರ್ಷದಲ್ಲಿ ಅಸಮಾನತೆ ತುಂಬಾನೇ ಜಾಸ್ತಿ ಆಗಿದೆ. ಆರ್ಥಿಕ ಅಸಮಾನತೆ ತುಂಬಾ ಜಾಸ್ತಿ ಆಗಿದೆ. ಅವ್ರು ಏನ್ ಹೇಳಿದ್ರು, ಬಂದಾಗ ಉದ್ಯೋಗಗಳು ಕೊಡ್ತೀವಿ ಅಂತ. ಆದ್ರೆ ನಾವು ನೋಡ್ಬೇಕಾಗಿದ್ರೆ ನಿರುದ್ಯೋಗ ತುಂಬಾ ಜಾಸ್ತಿ ಆಗಿದೆ. ಎಲ್ಲಿ ಜನ ಕೆಲಸ ಮಾಡ್ತಾ ಇದ್ರೋ ಅದ್ರಲ್ಲಿ ಯಾವುದೇ ತರದ ಭದ್ರತೆ ಇಲ್ಲ. ಈ ಕಾಯಂ ಕೆಲಸಗಳು ಏನಿತ್ತು, ಪರ್ಮನೆಂಟ್ ಕೆಲಸಗಳು, ಅದ್ ಯಾವುದೇ ಇಲ್ಲದೆ ಪ್ರತಿಯೊಬ್ರು ಇವಾಗ ಬರೀ ಒಂದು ಗುತ್ತಿಗೆ ಕಾರ್ಮಿಕರಾಗಿ, ಇಲ್ಲ ದಿನಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕನಿಷ್ಠ ವೇತನ ಕೂಡ ಸಿಗ್ತಾ ಇಲ್ಲ. ನಾವು ನೋಡಿರೋದು ಮೋದಿ ಸರ್ಕಾರ ಇಂದ ಕಾರ್ಮಿಕರ ಮೇಲೆ ಒಂದು ದಾಳಿಯಾಗಿದೆ, ಕಾರ್ಮಿಕರ ವರ್ಗದ ಮೇಲೆ ಒಂದು ದಾಳಿಯಾಗಿದೆ. ಇದ್ರ ವಿರುದ್ಧ ನಾವು ನಿಂತ್ಕೋತಾ ಇದ್ದೀವಿ. ಇದನ್ನ ನಾವು ಸುಮ್ಮನೆ ಇರಲ್ಲ. ಕಾರ್ಮಿಕರು ಇದ್ರ ವಿರುದ್ಧ ನಿಂತ್ಕೋತಾರೆ. ಕಾರ್ಮಿಕರ ಹಕ್ಕುಗಳು ಏನಿದೆಯೋ ಅದನ್ನ ರಕ್ಷಣೆ ಮಾಡ್ತಾರೆ, ಅವರನ್ನ ಸೋಲ್ಸ್ತಾರೆ ಅಂತ ಹೇಳ್ತಾ ಇವತ್ತು ಒಂದು ಮೇಡೆ ರ್ಯಾಲಿ ನಡೀತಾ ಇದೆ.
ಇವತ್ತು ನೀವು ಜಾಗತಿಕ ವಿದ್ಯಮಾನ ಇರ್ಬೋದು, ದೇಶದ ವಿದ್ಯಮಾನಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳಿಂದ ನಮ್ಮ ಕಾರ್ಮಿಕ ಸಮುದಾಯ ತೊಳಲಾಡ್ತಿರ್ತಕ್ಕಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಇವಾಗ ನಮ್ಮ ರಾಜ್ಯದಲ್ಲೇ ತಗೊಳ್ಳಿ, ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರ 8 ಗಂಟೆಗಳ ದುಡಿತದ ಅವಧಿಯನ್ನು 12 ಗಂಟೆಗಳೇ ಹೆಚ್ಚಿದ್ದಾರೆ. ಈ 8 ಗಂಟೆ ಯಾಕೆ ಬಂತು ಅಂತ ಹೇಳಿದರೆ, ದಿನದ 24 ಗಂಟೆಗಳಲ್ಲಿ 3 ವಿಭಾಗವನ್ನು ಮಾಡಿದ್ದಾರೆ. 8 ಗಂಟೆಗಳ ಕಾಲ ದುಡಿತ, 8 ಗಂಟೆಗಳ ಕಾಲ ವಿಶ್ರಾಂತಿ, 8 ಗಂಟೆಗಳ ಕಾಲ ತಮ್ಮ ಮಕ್ಕಳ ಜೊತೆಯಲ್ಲಿ, ಫ್ಯಾಮಿಲಿ ಜೊತೆಯಲ್ಲಿ ಆತ ಕಾಲ ಕಳಿಬೇಕು ಅನ್ನೋ ರೀತಿಯಲ್ಲಿ ವಿಭಾಗ ಮಾಡಿದ್ದಾರೆ. ಆದರೆ ಇವತ್ತು ಏನೊಂದು ಹಿಂದಿನ ಸರ್ಕಾರ 12 ಗಂಟೆಗಳಿಗೆ ಫ್ಯಾಕ್ಟರಿ ಆ್ಯಕ್ಟ್ಗೆ ತಿದ್ದುಪಡಿಯನ್ನು ಮಾಡಿಬಿಟ್ಟು ಆ ದುಡಿತದ ಅವಧಿಯನ್ನು ಹೆಚ್ಚಳ ಮಾಡಿದ್ದಾರೆ. ಈಗಿನ ಸರ್ಕಾರ ಸಹ ಅದನ್ನು ವಾಪಸ್ ತಗೊಂಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಒಂದು ಬೇಡಿಕೆ ಇವತ್ತಿನ ಈ ಒಂದು ಮೇ ದಿನಾಚರಣೆಯ ಮುಖ್ಯ ಘೋಷಣೆ ಅಂತ ಹೇಳಿದ್ರೆ, ಇವತ್ತಿನ ರಾಜ್ಯ ಸರ್ಕಾರ ಈ 8 ಗಂಟೆಗಳ ದುಡಿತ ಅವಧಿಯನ್ನು ಪುನರ್ಸ್ಥಾಪಿಸಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಇವತ್ತು ನಮ್ಮ ದೇಶದಲ್ಲಿ ಏನು ಕಳೆದ 10 ವರ್ಷದಿಂದ ಅಧಿಕಾರದಲ್ಲಿ ನಡೆಸಿದಂಥ ಮೋದಿ ಸರ್ಕಾರ ಇವತ್ತು ಕಾರ್ಮಿಕ ಹಕ್ಕುಗಳನ್ನ ದಮನ ಮಾಡಲಿಕ್ಕಾಗಿ ಕಾರ್ಪೊರೇಟ್ ಬಂಡವಾಳದಾರರಿಗೆ ಇನ್ನೊಂದಷ್ಟು ಲೂಟಿ ಮಾಡಲಿಕ್ಕೆ ಅವಕಾಶ ಕೊಡಲಿಕ್ಕೆ ಇವತ್ತು ಕಾರ್ಮಿಕ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಇವತ್ತು 4 ಸಮಿತಿಗಳಾಗಿ ಮಾರ್ಪಾಡು ಮಾಡಿ ಕಾರ್ಮಿಕರ ಹಕ್ಕುಗಳನ್ನ ಇವತ್ತು ದಮನ ಮಾಡಲಿಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ ಇವತ್ತು. ಅದಲ್ಲದೆ ಇವತ್ತು ಸಾರ್ವಜನಿಕ ಉದ್ಯಮಗಳನ್ನ ಇವತ್ತು ಖಾಸಗಿ ಬಂಡವಾಳದಾರರಿಗೆ ಇವತ್ತು 6 ಕಾಸು 3 ಕಾಸಿಗೆ ಮಾರಾಟ ಮಾಡುವ ಮುಖಾಂತರವಾಗಿ ಇವತ್ತು ದೇಶದ ಸಂಪತ್ತನ್ನ ಬಂಡವಾಳದಾರ ಕೈಗೆ ಇಡ್ಲಿಕ್ಕೆ ಇವತ್ತು ಮೋದಿ ಸರ್ಕಾರ ಕೆಲಸ ಮಾಡಿದೆ ಇವತ್ತು. ಅದಲ್ಲದೆ ಇವತ್ತು ಅಸಂಘಟಿತ ಕಾರ್ಮಿಕ ವಲಯ ದೇಶದಲ್ಲಿ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಇವತ್ತು. ಯಾಕಂದ್ರೆ ಇವತ್ತು ಸಂಘಟಿತ ವಲಯದಲ್ಲಿ ಉದ್ಯೋಗ ಕುಂಠಿತ ಆಗ್ತಿದೆ, ನಿರುದ್ಯೋಗ ಪ್ರಮಾಣ ದೇಶದಲ್ಲಿ ಹೆಚ್ಚಳಾಗಿದೆ, ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ, ದುಡಿಮೆ ಮಾಡ್ಕೊಳ್ತಕ್ಕಂಥವ್ರು ಮತ್ತೆ ಅರೆ ಉದ್ಯೋಗಿಗಳಾಗಿ ದುಡಿಮೆ ಮಾಡೋ ಸಂಖ್ಯೆ ದೊಡ್ಡ ಸಂಖ್ಯೆಯಲ್ಲಿ ಇದೆ.